ಭಾಳ ಹತ್ತಿ ಹಣ್ಣೆಲ್ಲ ಭಾಳ ಚಲೋ ಇತ್ತು. ಆ ಹಣ್ಣು ತಗೋಬೇಕಂತ ತಿಳ್ಕೊಂಡು ಫಸ್ಟು ಏನು ಮಾಡ್ತು? ಕಣ್ಣು ನೋಡ್ತು, ಕಾಲು ನಡ್ಕೊಂಡು ಹೋಯ್ತು, ಅಲ್ಲಿ ಕೈದಿಂದು ಹರ್ಕೊಳ್ತು, ಯಾರೋ ಒಬ್ಬರು ಬಂದು ಬೆನ್ನಾಗ ಬಡಿದ್ರು, ಆಗ ಕಣ್ಣೀರು ಬರ್ಲತ್ತು. ಎಲ್ಲಿ? ಕಾಲಾಗ, ಕೈಯಾಗ, ಎಲ್ಲಿ ಬರ್ಲತ್ತು? ಕಣ್ಣಾಗ. ಫಸ್ಟ್ ನೋಡಿದ್ದೇವು ಕಣ್ಣೇ ನೋಡಿ. ನಾವೇನು ಮಾಡ್ತೇವೋ ಅದೇ ಅನುಭವಿಸ್ಬೇಕಾಗ್ತದ. ಮಾಡಿದ ಉಣ್ಣುವ ಮಾರಾಯ ಅಂತ. ನಾವು ಚಲೋ ಚಲೋ ಮಾಡಿದೀವಿ ಅಂದ್ರೆ ನಮ್ಮ ಪರಿವಾರ, ನಮ್ಮ ವೈಯಕ್ತಿಕ, ಅದು ನಮಗೆಲ್ಲ ರೀತಿಯಿಂದ ಪ್ರಗತಿ ಆಗ್ತದ, ಬೆಳವಣಿಗೆ ಆಗ್ತದ. ನಮಗೆ ನಿಜವಾದ ಒಂದು ದೇವ್ರ ಸ್ವರೂಪ ಅಂದ್ರೆ ನಾವು ಯಾವ ಕ್ಷೇತ್ರದಾಗ ಕಾರ್ಯ ಮಾಡ್ಲತ್ತಿದ್ದೇವೆ ಅದೇ ನಮಗೆ ಅದೇ ದೇವ. ಅಲ್ಲಿ ನಿಷ್ಠೆ, ಶ್ರದ್ಧೆ, ಭಕ್ತಿಯಿಂದ, ಅದು ಶಿಕ್ಷಣ ಬಗ್ಗೆ ಇರ್ಬೋದು, ಅದು ಜೀವನ ವಿದ್ಯೆ ಇರ್ಬೋದು, ಅದು ಯಾವುದೇ ಕ್ಷೇತ್ರ.